ಮನುಷ್ಯಗೆ ಖುಷಿ ಖುಷಿ ಹೆಚ್ಚಾದ್ರೂ ಸಾರಾಯಿ ಬೇಕು, ದುಃಖ ಹೆಚ್ಚಾದ್ರೂ ಸಾರಾಯಿ ಬೇಕಾ ಬೇಕಾ.
ನಮ್ಮ ಧಣಿಗಳು ಬಂದ್ರಲ್ಲಿ.
ಹಣೆ ಮೇಲೆ ಹೀಬತ್ತಿ ಹಾಕೊಂಡು ಕೈಯಾಗ ಲಿಂಗ ಹಿಡ್ಕೊಂಡು ಊರು ಮಂದಿನೆಲ್ಲ ಮಂಗ್ಯಾರ ಮಾಡಿ ಊರ ಅಧಿಕಾರ ತನ್ನ ಕೈಯಾಗಿಟ್ಕೊಂಡನಲ್ಲ, ಹಾ ನಿನ್ನಪ್ಪ ದೊಡ್ಡಪ್ಪ ಧಣಿ ಎಲ್ಲಿ ಹಾನ?
ನೋಡ್ತಾಯಿ, ನೀ ನಿಂತಿರೋದು ಊರಿನ ನ್ಯಾಯಸ್ಥಾನದಾಗ. ಈ ಪವಿತ್ರವಾದ ಸ್ಥಾನದಾಗ ನಿಂತು ಅಲ್ಲಿದ್ದ ಮಾತಾಡಿ ಅಪವಿತ್ರಳಾಗಬೇಡ. ಕೆಟ್ಟದ್ದು ಮಾತಾಡಿ ಕೇಡು ಅನುಭವಿಸೋದು ಇದೇ ಬಾಯಿ, ಒಳ್ಳೇದು ಮಾತಾಡಿ ಸುಖ ಅನುಭವಿಸೋದು ಇದೇ ಬಾಯಿ.
ಮೋಚಗಳ ಬಾಯಿನ, ನಿನ್ನ ಬೂದಿ ಮಾತು ನನಗೆ ಬೇಕಾಗಿಲ್ಲ. ನಿನ್ನ ಧಣಿ ಕೊಡೋ ತೀರ್ಪು ತೀರ್ಪು ಬೇಕು. ಹಾ
ಬರ್ತಾರ, ತೀರ್ಪು ಕೊಡ್ತಾರ.
ಕೊಡ್ಲಿ ಕೊಡ್ಲಿ.
ಈ ಊರನ್ನ ಸರಾಯಿ ಮುಕ್ತ ಗ್ರಾಮವನ್ನಾಗಿ ಮಾಡೇ ಮಾಡ್ತಾರ.
ಹ್ಮ್ ಸಾರಾಯಿ ಮುಕ್ತ ಗ್ರಾಮ ಮಾಡ್ತಾರು. ಹುಟ್ಟಿದ ಕೂಸಿನಿಂದ ಹಿಡ್ಕೊಂಡು ಸಾಯೋ ಬದುಕವರೆಗೂ ಸಾರಾಯಿ ಬೇಕಾ ಬೇಕು. ಕೂಸಳ ಕತ್ತಿತಂದ್ರ ಅದಕ್ಕ ಸಾರಾಯಿ ಕುಡಿಸಿ ಮಲಗಿಸಿದ ತಂದೆ ತಾಯಿಗಳನ್ನ ಎಷ್ಟು ಮಂದಿ ನಾನ್ ನೋಡ್ರಕ್ಕಿಲ್ಲ. ಮನುಷ್ಯಗೆ ಖುಷಿ ಖುಷಿ ಹೆಚ್ಚಾದ್ರೂ ಸಾರಾಯಿ ಬೇಕು, ದುಃಖ ಹೆಚ್ಚಾದ್ರೂ ಸಾರಾಯಿ ಬೇಕಾ ಬೇಕು.
ನಮ್ಮ ಧಣಿಗಳು ಬಂದ್ರಲ್ಲಿ.
ಕ್ಲೇಶಕ್ಕೆ ಬೆಲೆ ಕೊಟ್ಟು ಇಲ್ಲಿ ನೆರೆದಿರುವ ನಿಮಗೆಲ್ಲರಿಗೂ ನನ್ನ ಹೃದಯ ತುಂಬಿದ ನಮನಗಳು. ಬಂಧುಗಳೇ, ನಾವು ಮಾರ್ಗ ಮಧ್ಯದಲ್ಲಿ ಬರುತ್ತಿರುವಾಗಲೇ ನಿಮ್ಮ ಸಲಹೆ ಸೂಚನೆಗಳು ನಮ್ಮ ಕಿವಿ ಸೇರಿದವು. ಅದಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಶಿವಶರಣರು ಸಾಕಿದ ಗಿಳಿಯು ಬನ್ನಿ, ಮುಖ ತೊಳೆಯಿರಿ, ಪ್ರಸಾದ ಮಾಡ್ರಿ ಅಂತ ಆಶ್ರಮದ ಪದ್ಧತಿಯಂತೆ ಉಪಚಾರದ ಮಾತುಗಳನ್ನಾಡಿದರೆ ಅದರ ಜೊತೆಯಲ್ಲಿಯೇ ಬೆಳೆದಿರುವ ಮತ್ತೊಂದು ಗಿಳಿಯು ಹೊಡೀರಿ, ಬಡೀರಿ, ಕಡೀರಿ, ರಕ್ತ ಬೇರೆ ಮಾಡ್ರಿ, ಮಾಂಸ ಬೇರೆ ಮಾಡ್ರಿ ಅಂತ ಹೇಳ್ತಾ ಇತ್ತಂತೆ. ಯಾಕೆ ಗೊತ್ತಾ? ಅದು ಕಟುಕನ ಮನೆಯಲ್ಲಿ ಬೆಳೆದಿರುವ ಗಿಳಿ. ಅವೆರಡು ಒಂದೇ ತಾಯಿಯ ಉದರದಲ್ಲಿ ಜನಿಸಿದ್ದರು. ಅವುಗಳಿಗೆ ಸಿಕ್ಕ ಸಂಸ್ಕಾರ, ಬೆಳೆದು ಬಂದಿರುವ ಪರಿಸರ ಬೇರೆ ಬೇರೆಯಾಗಿತ್ತು. ಅದಕ್ಕಾಗಿ ನಾನು ತಪ್ಪು ಮಾಡ್ತಾ ಇದ್ದೇನೆ, ನನ್ನಲ್ಲಿ ಕಲ್ಮಶವಿದೆ ಅಂತ ನಿಮಗೆ ಅನಿಸಿದರೆ ಅದರಿಂದ ಹೊರಬಂದು ಶಿವಶರಣರು ಸಾಕಿದ ಗಿಳಿ ನೀವು ಆಗ್ತೀರಾ ಅಂತ ನಾನು ನಂಬಿದ್ದೇನೆ. ಇರಲಿ, ಈಗ ವಿಷಯಕ್ಕೆ ಬರೋಣ. ಆರೋಪಿಯ ಸ್ಥಾನದಲ್ಲಿ ನಿಂತಿರುವ ಈ ಶರಣೆಯ ವಿಚಾರ.
ಧಣಿ, ಈ ಸಂಗವ್ವ ಕಳ್ಳಬಟ್ಟಿ ತಯಾರಿಸಿ ನಮ್ಮೂರಾಗ ಮಾರೋದಲ್ದ ಊರಿನ ವಾತಾವರಣವನ್ನು ಹದಗೆಡ್ಸಕತ್ತಾಳ ಅಂತ ಊರ ಸಜ್ಜನರ ಆರೋಪ ಧಣಿ.
ಹ್ಮ್ ನಿಜವೇನಮ್ಮ, ನೀನು ಕಳ್ಳಬಟ್ಟಿ ತಯಾರು ಮಾಡಿ ಮಾರಾಟ ಮಾಡ್ತಾ ಇರುವುದು ನಿಜವೇನು?
ಹೊರೈತ್ರಿ, ನಾನು ಹೊಟ್ಟೆ ಪಾಡಿಗೆ ಆ ದಂಧ ಮಾಡ್ಕೊಂಡಿನ ತಪ್ಪೇನ?
ನಿನ್ನ ದುಡಿಮೆ ಸಾತ್ವಿಕವಾಗಿದ್ದರೆ ನಿನ್ನನ್ನ ಇಲ್ಲಿಗೆ ಕರೆಸುವ ಅವಶ್ಯಕತೆ ಇರಲಿಲ್ಲ. ನೀನು ಮಾಡುತ್ತಿರುವುದು ಹೇಯ ಕೃತ್ಯ. ತಮ್ಮ ಬದುಕಿಗಾಗಿ ಮತ್ತೊಬ್ಬರ ಬದುಕನ್ನು ಹಾಳು ಮಾಡುವವರು ಮನುಷ್ಯರಲ್ಲ, ರಾಕ್ಷಸರು. ತಾವು ಬದುಕಿ ಮತ್ತೊಬ್ಬರನ್ನು ಬದುಕಿಸುವವರೇ ನಿಜವಾದ ಮನುಷ್ಯರು. ಬಾಳು ಬಾಳಲು ಬಿಡು ಎಂಬ ಜಾಣ್ನುಡಿ ನಿಮ್ಮಂಥವರಿಗಾಗಿಯೇ ರಚಿಸಿದ್ದಾರೆ ಬಲ್ಲವರು. ಇವತ್ತಿನಿಂದ ನಮ್ಮೂರಿನಲ್ಲಿ ಸಾರಾಯಿ ವಾಸನೆ ಬಂದಂತಾದ್ರೆ ನಿನ್ನನ್ನು ಊರು ಬಿಡಿಸಬೇಕಾದೀತು, ಎಚ್ಚರ.
ಇದಕ್ಕೆ ನಾನು ಹೋಗ್ತಿಲ್ಲ.
ಯಾಕೆ?
ಹಾ ಹಾ, ಇದನ್ನ ಕೇಳಕತ್ತನ ಸರ್ಕಾರದ ಮಂದಿ ಐತಿ, ಏನ್ ಕೇಳೋದ?
ಸರ್ಕಾರದ ಮಂದಿ, ಸರ್ಕಾರ ನೀವು ಬೆಳೆಯುತ್ತಿರುವಾಗ ನಿಮ್ಮನ್ನು ಮಟ್ಟ ಹಾಕಿದ್ದರೆ ಕಳ್ಳ ಬಟ್ಟಿ ಕುಡಿದು ಸಾವನ್ನಪ್ಪಿದವರ ಎಷ್ಟೋ ಕುಟುಂಬಗಳು ಇಂದು ಬೀದಿಗೆ ಬರುತ್ತಿರಲಿಲ್ಲ. ಮೇಲಾಧಿಕಾರಿಗಳ ಭಯಕ್ಕಾಗಿ ನಿಮ್ಮಲ್ಲಿಯೇ ದುಡಿಯುವ ಕೆಲವು ಅಮಾಯಕರ ಮೇಲೆ ಕೇಸ್ ಹಾಕಿಸಿ, ನಿಷ್ಠಾವಂತ ಅಧಿಕಾರಿಗಳ ಕಣ್ಣಲ್ಲಿ ಮಣ್ಣು ಹಾಕಿ ಲಂಚವೆಂಬ ಎಂಜಲನ್ನಕ್ಕಾಗಿ ಕೈ ಚಾಚುವ ಕೆಲವು ಅಗ್ಗದರದ ಅಧಿಕಾರಿಗಳು ಇರುವುದರಿಂದಲೇ ಇನ್ನು ಈ ಕಳ್ಳಬಟ್ಟಿ ಜೀವಂತವಾಗಿಯೇ ಉಳಿದಿದೆ.
ಹೊಳಿಲಿ ಬಿಡಪ್ಪ, ಜೀವಂತವಾಗೇ ಹೊಳಿಲಿ. ಯಾರು ಬ್ಯಾಡ ಅಂತಾರ?
ನಾಚಿಕೆ ಬಿಟ್ಟವಳು.
ಊರಿಗೆ ದೊಡ್ಡವರು.
ಕಳ್ಳಬಟ್ಟಿ ಇಳಿಸೋದನ್ನ ಬಿಡ್ತೀಯೋ ಅಥವಾ ಇಲ್ಲವೋ?
ಸರ್ಕಾರ ಸುಧಾರ ಮಾಡ್ತಾ ಇದ್ದೀನಿ, ನಾ ಮಾಡಿದ ತಪ್ಪೇನ?
ಸರ್ಕಾರ ಸರಾಯಿ ಮಾರಾಟ ಮಾಡ್ತಾ ಇದ್ರು ನೀವು ಮಾತ್ರ ಕಳ್ಳಬಟ್ಟಿ ಇಳಿಸೋದನ್ನ ಬಿಡ್ತಾ ಇಲ್ಲ. ಒಂದು ವೇಳೆ ಸರ್ಕಾರವೇ ಸಾರಾಯಿ ಮಾರಾಟ ಮಾಡದೇ ಇದ್ದಿದ್ರೆ ನಿಮ್ಮನ್ನ ತಡೆಯುವ ಶಕ್ತಿ ಯಾರಿಗಾದ್ರೂ ಇರ್ತಾ ಇತ್ತೆ? ವೈಜ್ಞಾನಿಕವಾಗಿ ತಯಾರು ಮಾಡಿದ ಸಾರಾಯಿಯನ್ನು ಮಾರಾಟ ಮಾಡೋದಕ್ಕೆ ಸರ್ಕಾರ ಅನುಮತಿ ಕೊಡುತ್ತೆ, ಮೇಲೆ ತೆರಿಗೆಯನ್ನು ವಿಧಿಸುತ್ತೆ. ಇನ್ನು ನಮ್ಮ ಜನ ಕುಡಿದು ಹಾಳಾಗಬಾರದು ಅಂತ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಕಟ್ಟಿ ಜನ ಜಾಗೃತಿಗೊಳಿಸುತ್ತೆ.
ಹೇ ಧಣಿ, ನಿನಗೆ ಎಷ್ಟು ರೊಕ್ಕ ಬೇಕು ಕೇಳು, ಕೊಡ್ತೀನಿ. ಆದ್ರ ಸಾರಾಯಿ ಮಾರಂತ ಹೇಳು.
ಏಯ್! ತುಂಬಿದ ಸಭೆಯಲ್ಲಿ ನನಗೆ ನನಗೆ ಲಂಚ ಕೊಡಲು ಬರ್ತಾ ಇದ್ದೀಯೇನೆ? ಏ ಕತ್ತೆ, ಈ ಕುಡಿತ ಸಮಾಜಕ್ಕೆ ಎಷ್ಟೊಂದು ಮಾರಕ ಎನ್ನುವುದು ನಿನಗೇನ ಗೊತ್ತು? ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಇವೆಲ್ಲ ನಡೆಯುವುದೇ ಕುಡಿದ ಅಮಲಿನಲ್ಲಿ. ಅಮಲು ಇಳಿಯುವಷ್ಟರಲ್ಲಿ ಅಪರಾಧ ಮಾಡಿದ ವ್ಯಕ್ತಿ ಜೈಲು ಪಾಲಾಗಿರುತ್ತಾನೆ. ಪಶ್ಚಾತ್ತಾಪ ಪಡುವಷ್ಟರಲ್ಲಿ ಜೀವಾವಧಿ ಶಿಕ್ಷೆಯಾಗಿರುತ್ತೆ. ಇನ್ನು ದಿನಗಳು ಕಳೆದಂತೆ ಅವನನ್ನೇ ನಂಬಿ ನಿಂತಿರುವ ಕುಟುಂಬ ಬೀದಿ ಪಾಲಾಗಿರುತ್ತೆ. ಇದೇನಾದ್ರೂ ನಿನಗೆ ಗೊತ್ತಿದೆಯೇನೆ?
ನನಗೆ ಗೊತ್ತಿರೋದು ಒಂದ, ಭಟ್ಟಿ ಹೇಳ್ಸೋದು, ಸಾರಾಯಿ ಮಾರೋದು. ಯಾರನ ಸಾಯ್ಲಿ, ಯಾರನ ಬದುಕ್ಲಿ, ನನಗ ರೊಕ್ಕ ರೊಕ್ಕ ಬೇಕು, ನನಗ ನನ್ನ ಲಾಭ ಬೇಕು. <laughs>
ಆ, ನನಗೂ.